ಕೋಮಲ್ ಅವರ ಅಭಿನಯ ತುಂಬ ಚೆನ್ನಾಗಿದೆ. ಹರಿಕೃಷ್ಣ ಅವರ ಡಿಪಿಕ್ಷನ್ ಏನಿದೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಕಥೆನೂ ಅಷ್ಟೇ ವಿಭಿನ್ನವಾಗಿದೆ. ಆ್ಯಂಡ್ ಒಂದು ಬೇರೆ ವರ್ಲ್ಡ್ನೇ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಒಂದು ಒಳ್ಳೆ ಪ್ರಯತ್ನ, ವಿ ಎಫ್ ಎಕ್ಸಿಂದ ಹಿಡಿದು ಆ್ಯಂಡ್ ಟೆಕ್ನಿಕಲ್ ಆಗಿರ್ಬೋದು, ರೈಟಿಂಗ್ ಆಗಿರ್ಬೋದು, ಎಲ್ಲರ ಅಭಿನಯ ಆಗಿರ್ಬೋದು, ಕ್ಯಾರೆಕ್ಟರ್ ಡಿಸ್ಟ್ರಿಬ್ಯೂಷನ್ಗಳಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ಒಳ್ಳೆ ವಾಚ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಡೆಫಿನೆಟ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಖಂಡಿತವಾಗ್ಲೂ ಬಂದು ಎಲ್ಲರೂ ಕೋಣ ನೋಡಿ.
ಭಯ ಏನಾರ ಆಯ್ತಾ ಸರ್?
ಹಾಂ, ನನಗೆ ಭಯ ಆಗಲಿಲ್ಲ, ನೋಡಿದವ್ರಿಗೆ ಆಗುತ್ತೆ ಇಲ್ಲ ಗೊತ್ತಿಲ್ಲ.
ಭಯ ಏನಾರ ಆಯ್ತಾ?
So
Tanisha madam first time producer ಆಗಿ ಇದು ಮಾಡ್ತಾ ಇರೋದು. ಎಷ್ಟು ದುಡ್ಡು ಸುರಿದಿದ್ದಾರೆ ನಿಮ್ಮ ಪ್ರಕಾರ ಸಿನಿಮಾದಲ್ಲಿ? ಆ ಥರ ಕಾಣ
ಎಷ್ಟು ದುಡ್ಡು ಸುರಿದಿರೋ ಅದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ, ಅದು ಅವ್ರನ್ನೇ ಕೇಳಬೇಕು. ಬಟ್ ಎನಿವೇಸ್, ಒಂದು ಒಬ್ಬ ಪ್ರೊಡ್ಯೂಸರ್ ಆಗಿ ಒಂದು ಒಳ್ಳೆ ಜವಾಬ್ದಾರಿನ ನಿರ್ವಹಿಸಿದ್ದಾರೆ. ಆ್ಯಂಡ್ ತಂಡಕ್ಕೆ ಒಂದು ಚೆನ್ನಾಗಿ ಬೆಂಬಲ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಗುಣ ಏನು ಅಂತಂದರೆ, ಅವ್ರೊಟ್ಟಿಗೆ ಕೆಲಸ ಮಾಡಿದವ್ರನ್ನೆಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಆ, ಏನೋ ವರ್ಕ್ ಮಾಡಿದ್ದಾರೆ. Hari was also Hari Krishna the director was also her friend. ಅವ್ರಿಗಾಗಿ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. I think ಆ ಒಂದು ಗುಣಗಳಲ್ಲಿ ಅವ್ರನ್ನ ಮೆಚ್ಚಲೇಬೇಕು. ಆ್ಯಂಡ್ ಅಗೇನ್ ಅವ್ರಿಗೆ ಒಂದು ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲ ಸೆಂಟರ್ಸಲ್ಲೂ ತುಂಬ ಇಷ್ಟಪಡುವಂಥ ಸಿನಿಮಾ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. I wish the entire team all the very best. Kona definitely a good watch.
Hero full ಹೇಳ್ತೀವಲ್ಲ, ಹೇಳಿ ಹೇಳಿ, ಅಷ್ಟೇ ಅಷ್ಟೇ ಹೇಳೋದು.
ಸೊ ಎಲ್ಲ ಸೀನು ಚೆನ್ನಾಗಿದೆ. ಆ, ಕೋಮಲ್ ಸರ್ದು ಆಕ್ಟಿಂಗ್ ಅಂತೂ ಸಕ್ಕತ್ತಾಗಿದೆ. ತನಿಷಾಕಂತೂ ಸಕ್ಕತ್ತಾಗಿ ಮಾಡಿದ್ದಾರೆ. ಸೊ ನಾನು ಹೇಳೋದಕ್ಕಿಂತ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Thank you.
Down ಮಾಡೋ.
ತನಿಷಾ ಅಕ್ಕ ಅಂತೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸ್ಕ್ರಿಪ್ಟ್ ಅಂತೂ ಸಖತ್ತಾಗಿದೆ. ಎಲ್ಲರೂ ನೋಡಿ ಸಪೋರ್ಟ್.
Thank you. Madam ಹೇಗಿತ್ತು?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ.
ಡೌನ್ ಮಾಡು.
All the best, thank you.
Madam ಹೇಗೆ ಅನ್ಸುತ್ತೆ ಸಿನಿಮಾ? ಸಿನಿಮಾ ಹೇಗೆ ಅನಿಸ್ತು? ಸ್ಟೋರಿ ಎಲ್ಲ ಹೇಗೆ ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸಕ್ಕತ್ತಾಗಿದೆ. ಸ್ಟಾರ್ಟಿಂಗ್ ಅಲ್ಲಿ ಒಳ್ಳೆ ಮೂವಿ, ಸಕ್ಕತ್ತಾಗಿದೆ ಮೂವಿ, ಬಂದು ನೋಡಿ ಎಲ್ಲರೂ, ಚೆನ್ನಾಗಿದೆ.
ಸರ್ ಹೇಗೆ? ಚೆನ್ನಾಗಿ ಸರ್ ಹೇಳಿ.
Super super movie.
Sir ಹೇಳಿ, ಏನು ಇಷ್ಟ ಆಯ್ತು?
ಎಲ್ಲ ಮಲ್ಕೊಬಿಟ್ಟಿದೆ.
Super super movie, super super sir. Sir ಹೇಗಿತ್ತು ಸಿನಿಮಾ? ಹೇಗೆ ಚೆನ್ನಾಗಿದೆ.
Highlight movie sir. Tanisha Kanta super.
ಒಳ್ಳೆ ಕಾಮಿಡಿ, ಒಳ್ಳೆ ಎಂಟರ್ಟೈನ್ಮೆಂಟ್, ತುಂಬಾ ಚೆನ್ನಾಗಿದೆ.
ಸರ್ ಹೇಗಿತ್ತು ಹೇಳಿ.
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಅರ್ಥ ಮಾಡ್ಕೊಬೇಕಷ್ಟೇ.
ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ, ಸ್ವಲ್ಪ ತಾಳ್ಮೆಯಿಂದ ನೋಡ್ಬೇಕಷ್ಟೇ ಜನ.
ಸರ್ ನಮ್ಮ ಸಿನಿಮಾ ಹೇಗೆ ಅನಿಸ್ತು? ಹೇಳಿ, ಏನು ಇಷ್ಟ ಆಯ್ತು?
ಸ್ಟೋರಿ ಚೆನ್ನಾಗಿದೆ.
ಫಸ್ಟ್ ಹಾಫ್ ಇಷ್ಟ ಆಯ್ತು.
ಮೇಡಮ್ ಹೇಗಿತ್ತು ಹೇಳಿ.
ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿರೋದ್ರಿಂದ ನಿಜವಾಗ್ಲೂ ಖುಷಿ ಆಗುತ್ತೆ. Then ನಮ್ಮ ಪ್ರಯತ್ನ ಹೊರಗಡೆ ಈಗ ನೋಡ್ತಿರ್ಬೇಕಾದ್ರೆ ಮತ್ತು ಪ್ರೇಕ್ಷಕರು ಆ ರಿಯಾಕ್ಷನ್ ನೋಡ್ಬೇಕಾದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಡೈರೆಕ್ಟ್ ಏನು ಶ್ರಮ ಪಟ್ಟಿದ್ರು ಅದು ಹೊರಗಡೆ ಬಂದಿದೆ ಅಂತ ಅನ್ಸುತ್ತೆ. ಜನಗಳು ಬಂದು ಒಂದ್ಸಲ ಥಿಯೇಟ್ರಲ್ಲಿ ಕೂತ್ಕೊಂಡು ಅವ್ರ ರಿಸಲ್ಟ್ ಬರಲಿ, what ever ಏನೇ ರಿಸಲ್ಟ್ ಬರಲಿ, ತೊಂದರೆ ಇಲ್ಲ. ಬಟ್ ಆ ರಿಸಲ್ಟನ್ನು ನೋಡಿಬಿಟ್ಟು ಒಂದು ನಾಲ್ಕು ಜನಕ್ಕೆ good or bad whatever ಏನಾದ್ರು ತಗೋತೀವಿ. ಯಾಕಂದರೆ ಹೋಪ್ ತುಂಬ ಜಾಸ್ತಿ ಇದೆ. ಒಬ್ಬರು ಬಂದು ಆ, ಈ ಥರ ಇದೇ ಥರ ರಿಸಲ್ಟ್ ಮಾಡಿದರೆ ಖಂಡಿತವಾಗ್ಲೂ ಪಾಸಿಟಿವ್ ಬಂದೇ ಬರುತ್ತೆ ಅಂತ ನಮಗೆ ಹೋಪಿದೆ. ಆ, ನ- ನಮ್ಮ ಪ್ರಯತ್ನಗಳು ಮತ್ತು ನನ್ನ ಕ್ಯಾರೆಕ್ಟರ್ಗಳನ್ನ ನೀವೆಲ್ಲ ನೋಡಿದ್ದೀರಾ. ಮೇ ಮೀಡಿಯಾದವರು ಎಲ್ಲರೂ ಸಹಕರಿಸಿ ಎಲ್ಲರಿಗೂ ರೀಚ್ ಆಗೋ ಥರ ನೀವು ಸಹಕರಿಸಬೇಕು ಅಂತ.
Thank you sir, thank you sir.